ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ವಅಲೈಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತುಹು.
ಇವತ್ತು ನಾವು ಕುರ್ಆನನ ಒಂದು ಬಹಳ ಮುಖ್ಯವಾದ ಚಿಂತನೆಗೆ ಹಚ್ಚುವ ವಚನದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹೌದು, ಸೂರತುಲ್ ಬಕರಾದ 13ನೇ ಆಯತ್.
ನೋಡಕ್ಕೆ ಚಿಕ್ಕದಾಗಿ ಕಂಡ್ರೂ ಇದರಲ್ಲಿ ನಂಬಿಕೆ, ಆಮೇಲೆ ಈ ಅಜ್ಞಾನ ಅಂತಾರಲ್ಲ, ಅದರ ಬಗ್ಗೆ, ಸಮಾಜದ ಒತ್ತಡಗಳ ಬಗ್ಗೆ ಎಲ್ಲ ತುಂಬಾ ವಿಷಯಗಳಿವೆ.
ಖಂಡಿತ.
ನಮ್ಮತ್ರ ಈಗ ಇರೋದು ಈ ವಚನದ ಕನ್ನಡ ಅನುವಾದ, ಅದರ ಒಂದು ಸರಳವಾದ ವಿವರಣೆ ಅಂದ್ರೆ ತಫ್ಸೀರ್, ಮತ್ತೆ ಅದರಿಂದ ನಮ್ಮ ದಿನನಿತ್ಯದ ಜೀವನಕ್ಕೆ ಏನೆಲ್ಲ ಪಾಠಗಳು ಸಿಗುತ್ತೆ ಅನ್ನೋದು.
ಸೇ.
ನಮ್ಮ ಇವತ್ತಿನ ಈ ಚರ್ಚೆಯ ಉದ್ದೇಶ ಏನಂದ್ರೆ ಬರೀ ಅರ್ಥ ತಿಳ್ಕೊಡೋದು ಮಾತ್ರ ಅಲ್ಲ, ಬದಲಿಗೆ ನಂಬಿಕೆ ಅಂದ್ರೇನು, ಅಜ್ಞಾನ ಅಂದ್ರೇನು ಅನ್ನೋದಕ್ಕೆ ಕುರಾನ್ ಒಂದು ಬೇರೆನೇ ಆಯಾಮ ಕೊಡುತ್ತಲ್ವಾ?
ಹೌದು, ಖಂಡಿತವಾಗಿಯೂ.
ವಿಶೇಷವಾಗಿ ಬೇರೆಯವರು ನಂಬಿದ ಹಾಗೆ ನಂಬಿ ಅಂತ ಹೇಳಿದಾಗ ಕೆಲವರು ಅದನ್ನು ಒಂಥರ ಅಜ್ಞಾನಿಗಳ ನಂಬಿಕೆ ಅಂತ ಕರೀತಾರಲ್ಲ, ಆ ಮನಸ್ಥಿತಿ, ಅದಕ್ಕೆ ಕುರ್ಆನ್ ಏನು ಉತ್ತರ ಕೊಡುತ್ತೆ, ಇದನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಹಾ.
ಯಾಕಂದ್ರೆ ಇದು ಇವತ್ತಿಗೂ ನೋಡ್ತೀವಿ ಅಲ್ವಾ?
ಹೌದು ಹೌದು, ತುಂಬಾ ಪ್ರಸ್ತುತವಾದ ವಿಷಯ ಇದು.
ಸರಿ, ಶುರು ಮಾಡೋಣ.
ಮೊದಲಿಗೆ ಈ ವಚನದಲ್ಲಿ ಒಂದು ಸನ್ನಿವೇಶ ಇದೆ ಅಲ್ವಾ? ಕೆಲವು ಕಪಟಿಗಳು ಅಂದ್ರೆ ಮುನಾಫಿಕರು ಇರ್ತಾರೆ. ಅವರಿಗೆ ಹೇಳಲಾಗುತ್ತೆ, ನೋಡಿ, ಆ ಪ್ರಾಮಾಣಿಕ ವಿಶ್ವಾಸಿಗಳು ನಂಬಿದ್ದಾರಲ್ಲ, ಹಾಗೆ ನೀವು ನಂಬಿ ಅಂತ.
ಹೌದು.
ಆವಾಗ ಅವರ ರಿಯಾಕ್ಷನ್ ಏನಾಗಿತ್ತು ಮತ್ತೆ ಅದಕ್ಕೆ ಅಲ್ಲಾಹನ ಉತ್ತರ ಏನು ಅನ್ನೋದೇ ಈ ವಚನದ ತಿರುಳು. ಅದರ ಕನ್ನಡ ಅರ್ಥ ಹೀಗಿದೆ ನೋಡಿ. ಅವರಿಗೆ ಜನರು ನಂಬಿದಂತೆ ನೀವು ಸಹ ನಂಬಿರಿ ಎಂದು ಹೇಳಿದಾಗ ಅವರು ಅಜ್ಞಾನಿಗಳು ನಂಬಿದಂತೆ ನಾವು ನಂಬಬೇಕೇ ಎಂದು ಹೇಳುತ್ತಾರೆ. ಮುಂದುವರೆದು ಅಲ್ಲಾಹ್ ಹೇಳ್ತಾನೆ, ತಿಳಿದುಕೊಳ್ಳಿರಿ, ನಿಜವಾಗಿಯೂ ಅವರು ಸ್ವತಃ ಅಜ್ಞಾನಿಗಳೇ, ಆದರೆ ಅವರಿಗೆ ತಿಳಿದಿಲ್ಲ. Surah Al Baqarah – Ayat 13. ಎಷ್ಟು ಸ್ಪಷ್ಟವಾಗಿದೆ ನೋಡಿ.
ಇಲ್ಲಿ ಆ ಪದ ಸುಫಹ, ಅದು ಬಹಳ ಮುಖ್ಯ ಅನ್ಸುತ್ತೆ. ಅವರು ಸತ್ಯ ವಿಶ್ವಾಸಿಗಳನ್ನೇ ಸುಫಹ ಅಂತ ಕರೆದ್ಬಿಡ್ತಾರೆ, ಅಂದ್ರೆ ಮೂರ್ಖರು, ಅಜ್ಞಾನಿಗಳು ಅಂತ.
ಹೌದು,
ಇದು ಸುಮ್ಮನೆ ಒಂದು ಅಭಿಪ್ರಾಯ ಭೇದ ಅಲ್ಲ, ಇದರಲ್ಲಿ ಒಂಥರ ಅಹಂಕಾರ, ಒಂದು ತಿರಸ್ಕಾರದ ಧ್ವನಿ ಇದೆ ಅಲ್ವಾ?
ಖಂಡಿತವಾಗಿಯೂ. ತಮ್ಮನ್ನ ತಾವು ಬಹಳ ಬುದ್ಧಿವಂತರು ಅಂತ ಅನ್ಕೊಂಡು ಬೇರೆಯವರ ನಂಬಿಕೆಯನ್ನೇ ಕೀಳಾಗಿ ನೋಡೋ ಧಾಟಿ.
ಇದರ ಹಿನ್ನೆಲೆ ಏನು? ತಫ್ಸೀರ್ ಏನ್ ಹೇಳುತ್ತೆ?
ತಫ್ಸೀರ್ ಪ್ರಕಾರ ಈ ಮುನಾಫಿಕ್ರು ಇದ್ರಲ್ಲ, ಅವರು ಈಮಾನ್ ಅಂದ್ರೆ ದೃಢವಾದ ನಂಬಿಕೆ, ಅದನ್ನ ತುಂಬಾನೇ ಅಸಡ್ಡೆಯಿಂದ ನೋಡ್ತಿದ್ರು.
ಅಸಡ್ಡೆ ಅಂದ್ರೆ?
ಅಂದ್ರೆ ಅದಕ್ಕೇನು ಬೆಲೆ ಇಲ್ಲ, ಅದು ಮುಖ್ಯ ಅಲ್ಲ ಅನ್ನೋ ಥರ. ಅವರ ಪ್ರಕಾರ ಈ ಲೋಕದ ಬುದ್ಧಿವಂತಿಕೆ, ಚಾಣಾಕ್ಷತನ, ಸಮಾಜದಲ್ಲಿ ಹೇಗೆ ನಡ್ಕೋಬೇಕು ಇವೆಲ್ಲ ಮುಖ್ಯ. ಯಾರೋ ಸರಳವಾಗಿ ಪ್ರಾಮಾಣಿಕವಾಗಿ ಅಲ್ಲಾಹನಲ್ಲಿ ಅವನ ಸಂದೇಶದಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅವರನ್ನ ಇವರು ಸುಫಹಾ ಅಂತಿದ್ರು.
ಓಹೋ,
ಅಂದ್ರೆ ಇವ್ರಿಗೆ ಲೋಕಜ್ಞಾನ ಇಲ್ಲ, ಇವರು ಅವಿವೇಕಿಗಳು, ಮೂರ್ಖರು ಅಂತ ಹಾಸ್ಯ ಮಾಡ್ತಿದ್ರು.
ಅಂದ್ರೆ ಅವರ ಲೆಕ್ಕದಲ್ಲಿ ನಂಬಿಕೆ ಅನ್ನೋದೇ ಒಂದು ವೀಕ್ನೆಸ್ ತರ, ಒಂದು ಮೂರ್ಖತನ ತರ ಕಂಡಿತ್ತವ್ರಿಗೆ.
ಹೌದು, ಬಹುಶಃ ಹಾಗೆ.
ಆದರೆ ವಚನ ಅಲ್ಲಿಗೆ ನಿಲ್ಲಲ್ಲ.
ಅಲ್ಲಾಹನು ಅದಕ್ಕೆ ಉತ್ತರ ಕೊಡ್ತಾನಲ್ಲ, ಅದು ಬಹಳ ಬಹಳ ಪವರ್ಫುಲ್ ಆಗಿದೆ.
ಅತ್ಯಂತ ಮುಖ್ಯವಾದ ಭಾಗವೇ ಅದು. ಅಲ್ಲಾಹನು ಅವರ ಈ ತಿಳುವಳಿಕೆಯನ್ನ ಪೂರ್ತಿ ತಲೆ ಕೆಳಗು ಮಾಡ್ತಾನೆ. ಆ ವಚನದ ಎರಡನೇ ಭಾಗ ನೋಡಿ. ತಿಳಿದುಕೊಳ್ಳಿರಿ, ನಿಜವಾಗಿಯೂ ಅವರು ಸ್ವತಃ ಅಜ್ಞಾನಿಗಳೇ, ಆದರೆ ಅವರಿಗೆ ತಿಳಿದಿಲ್ಲ. ಇಲ್ಲಿ ಅಲ್ಲಾಹನು ಸ್ಪಷ್ಟಪಡಿಸ್ತಾ ಇದ್ದಾನೆ, ಯಾರು ನಿಜವಾದ ಸುಫಹ, ಯಾರು ನಿಜವಾದ ಅಜ್ಞಾನಿಗಳು. ಅವರೇ ಯಾರು ಅಲ್ಲಾಹನನ್ನು, ಅವನ ಮಾರ್ಗದರ್ಶನವನ್ನು, ಅವನ ಪ್ರವಾದಿಯನ್ನು ತಿರಸ್ಕರಿಸುತ್ತಾರೋ ಅವರೇ ನಿಜವಾದ ಅಜ್ಞಾನಿಗಳು.
ಅಬ್ಬಾ!
ಅವರ ಅಹಂಕಾರ ಇದೆಯಲ್ಲ, ಅದೇ ಅವರ ಅಜ್ಞಾನಕ್ಕೆ ಕಾರಣ. ಆದರೆ ವಿಪರ್ಯಾಸ ಏನಂದ್ರೆ, ತಾವು ಅಜ್ಞಾನಿಗಳು ಅನ್ನೋದೇ ಅವರಿಗೆ ಗೊತ್ತಿರಲ್ಲ.
ಇದು ತುಂಬಾ ತೀಕ್ಷ್ಣವಾದ ಮಾತು. ಅಂದ್ರೆ ಜ್ಞಾನ ಅಂದ್ರೇನು, ಅಜ್ಞಾನ ಅಂದ್ರೇನು ಅನ್ನೋ ವ್ಯಾಖ್ಯಾನವನ್ನೇ ಅಲ್ಲಾ ಇಲ್ಲಿ ಬದಲಾಯಿಸ್ತಿದ್ದಾನೆ.
ನಿಖರವಾಗಿ.
ಹೊರಗಿನ ಪ್ರಪಂಚ ಯಾವುದನ್ನ ಬುದ್ಧಿವಂತಿಕೆ ಅಂತ ಕೊಂಡಾಡುತ್ತೋ ಅದು ನಿಜವಾದ ಬುದ್ಧಿವಂತಿಕೆ ಅಲ್ಲದಿರಬಹುದು.
ಹೌದು.
ಮತ್ತು ಯಾವುದನ್ನ ಮೂರ್ಖತನ ಅಂತ ಹಾಸ್ಯ ಮಾಡುತ್ತೋ ಅದು ನಿಜವಾದ ಜ್ಞಾನ ಆಗಿರಬಹುದು.
ಖಂಡಿತವಾಗಿಯೂ. ಇದು ಲೌಕಿಕ ಬುದ್ಧಿವಂತಿಕೆಗೂ ಆಧ್ಯಾತ್ಮಿಕ ಜ್ಞಾನಕ್ಕೂ ಇರೋ ವ್ಯತ್ಯಾಸವನ್ನ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ನೋಡಿ, ಹೊರಗಿನಿಂದ ನೋಡೋಕೆ ಕೆಲವರೇ ತುಂಬಾ ಬುದ್ಧಿವಂತರ ಥರ, ದೊಡ್ಡ ವಿದ್ಯಾವಂತರ ಥರ, ಪ್ರಭಾವಿಗಳ ಥರ ಕಾಣಬೋದು. ಅವರ ಹತ್ರ ಲೋಕದ ಜ್ಞಾನ, ತರ್ಕ ಮಾಡೋ ಶಕ್ತಿ ಎಲ್ಲ ಇರ್ಬೋದು. ಆದ್ರೆ ಮೂಲಭೂತವಾದ ಈಮಾನ್, ಅಂದ್ರೆ ಅಲ್ಲಾಹ್ನಲ್ಲಿ ದೃಢವಾದ ನಂಬಿಕೆ, ಅದು ಇಲ್ಲ ಅಂದ್ರೆ ಅವರ ಬುದ್ಧಿವಂತಿಕೆಗೆ ಒಂದು ಸರಿದಾರಿ ಇರೋದಿಲ್ಲ. ಪರಲೋಕದ ದೃಷ್ಟಿಯಿಂದ ನೋಡಿದ್ರೆ ಅವರ ಈ ಸ್ಥಿತಿಯೇ ನಿಜವಾದ ಅಜ್ಞಾನ ಆಗಿರುತ್ತೆ. ಅವರ ಲೌಕಿಕ ಜಾಣತನವೇ ಅವರನ್ನ ಶಾಶ್ವತ ಸತ್ಯದಿಂದ ದೂರ ಇಡತ್ತೆ.
ಹಾಗಾದ್ರೆ ಈ ವಚನ, ಈ ವಿವರಣೆ, ಇದನ್ನ ನಾವು ಇವತ್ತಿನ ನಮ್ಮ ಜೀವನಕ್ಕೆ ಹೇಗೆ ಅನ್ವಯಿಸ್ಕೊಳ್ಬಹುದು? ಇದರಲ್ಲಿ ನಮಗೆ ಇವತ್ತಿನ ಕಾಲಕ್ಕೆ ಏನು ಪಾಠಗಳಿವೆ?
ಖಂಡಿತವಾಗಿಯೂ ಅನ್ವಯ ಆಗತ್ತೆ. ಇದರಲ್ಲಿ ಹಲವಾರು ಸ್ಪಷ್ಟವಾದ ಪಾಠಗಳಿವೆ. ಇವು ಬರೀ ಥಿಯರಿ ಅಲ್ಲ, ನಮ್ಮ ಪ್ರತಿದಿನದ ಅನುಭವಕ್ಕೆ, ನಮ್ಮ ನಡವಳಿಕೆಗೆ ಸಂಬಂಧಪಟ್ಟಿದ್ದು. ಮೊದಲನೆಯದಾಗಿ, ಮತ್ತು ಇದು ತುಂಬಾ ಮುಖ್ಯವಾದ ಪಾಠ, ನಂಬಿಕೆಯುಳ್ಳವರು ಅಂದ್ರೆ ಇಮಾನಿ ವ್ಯಕ್ತಿಗಳು, ಅವರು ಅಜ್ಞಾನಿಗಳಲ್ಲ, ಅವರೇ ನಿಜವಾದ ಜ್ಞಾನಿಗಳು.
ಹೇಳಿ.
ಇಲ್ಲಿ ಕುರಾನ್ ಜ್ಞಾನದ ಅರ್ಥವನ್ನೇ ಬೇರೆ ರೀತಿ ಹೇಳುತ್ತೆ. ನಿಜವಾದ ಜ್ಞಾನ ಅಂದ್ರೆ ಬರೀ ಲೌಕಿಕ ಮಾಹಿತಿ, ಡಿಗ್ರಿ ಅಲ್ಲ. ಬದಲಿಗೆ ನಮ್ಮ ಸೃಷ್ಟಿಕರ್ತನನ್ನ ತಿಳಿಯೋದು, ಸರಿತಪ್ಪುಗಳನ್ನ ವಿವೇಚನೆ ಮಾಡೋದು, ಜೀವನದ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಈ ದೃಷ್ಟಿಯಲ್ಲಿ ನೋಡಿದ್ರೆ ಈಮಾನ್ ಇರೋರೇ ನಿಜವಾದ ಜ್ಞಾನಿಗಳು.
ಇದು ಕೇಳೋದಕ್ಕೆ ಒಂಥರ ಧೈರ್ಯ ಕೊಡುತ್ತೆ. ಯಾಕಂದ್ರೆ ಸಮಾಜ ಕೆಲವೊಮ್ಮೆ ಧಾರ್ಮಿಕ ನಂಬಿಕೆಗಳನ್ನ ಹಳೆ ಕಾಲದ್ದು, ಸೈಂಟಿಫಿಕ್ ಅಲ್ಲ ಅಂತ ಸುಲಭವಾಗಿ ಹೇಳ್ಬಿಡುತ್ತೆ.
ಹೌದು.
ಆದ್ರೆ ಇಲ್ಲಿ ಹೇಳ್ತಾ ಇರೋದು ಆ ನಂಬಿಕೆಯೇ ಒಂದು ಉನ್ನತ ಮಟ್ಟದ ಜ್ಞಾನ ಅಂತ.
ಹೌದು. ಇನ್ನು ಎರಡನೇ ಪಾಠ, ಇದು ಮೊದಲನೇದಕ್ಕೆ ಸಂಬಂಧಿಸಿದ್ದೆ. ಏನಂದ್ರೆ, ಈಮಾನ್ ಇಲ್ಲದ ಬರೀ ಲೌಕಿಕ ಬುದ್ಧಿವಂತಿಕೆ ಇದೆಯಲ್ಲ, ಅದು ಎಷ್ಟೇ ಶಾರ್ಪ್ ಆಗಿರ್ಲಿ, ಅದು ಅಪೂರ್ಣ, ಕೊನೆಗೆ ವ್ಯರ್ಥ ಕೂಡ ಆಗಬಹುದು.
ವ್ಯರ್ಥ.
ಹೌದು. ಮೂಲ ತಫ್ಸೀರ್ನಲ್ಲಿ ಅದನ್ನ ಹೃದಯದ ಅಂಧಕಾರ ಅಂತ ವಿವರಿಸಲಾಗಿದೆ.
ಹೃದಯದ ಅಂಧಕಾರ.
ಅಂದ್ರೆ ಕಣ್ಣುಗಳು ಎಲ್ಲ ನೋಡ್ತಾ ಇರುತ್ತೆ, ಬುದ್ಧಿ ಕೆಲ್ಸ ಮಾಡ್ತಾ ಇರುತ್ತೆ, ಆದ್ರೆ ಹೃದಯಕ್ಕೆ ಸತ್ಯವನ್ನ ಗ್ರಹಿಸೋ ಶಕ್ತಿ ಇರಲ್ಲ. ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಈಮಾನ್ ಅನ್ನೋದು ನಮ್ಮ ಬುದ್ಧಿವಂತಿಕೆಗೆ ಒಂದು ನೈತಿಕ ದಿಕ್ಸೂಚಿ ಇದ್ದ ಹಾಗೆ. ಅದಕ್ಕೆ ಒಂದು ಒಳ್ಳೆ ಉದ್ದೇಶ ಕೊಡುತ್ತೆ. ಅದಿಲ್ಲಿದ್ರೆ ಏನಾಗತ್ತೆ? ಬುದ್ಧಿವಂತಿಕೆ ಕೆಟ್ಟದ್ದಕ್ಕೂ ಬಳಕೆ ಆಗಬಹುದು ಅಲ್ವಾ? ಸ್ವಾರ್ಥಕ್ಕೆ, ವಿನಾಶಕ್ಕೆ.
ಹೌದು ಹೌದು. ಹೃದಯದ ಅಂಧಕಾರ, ಇದು ಬಹಳ ಗಂಭೀರವಾದ ಮಾತು. ಇವತ್ತಿನ ಎಷ್ಟೋ ಸಮಸ್ಯೆಗಳ ಮೂಲ ಇಲ್ಲೇ ಇರಬಹುದೇನೋ ಅಂತನ್ಸುತ್ತೆ.
ಖಂಡಿತವಾಗಿ. ಇನ್ನು ಮೂರನೇ ಪಾಠ.
ಹೇಳಿ.
ಸಮಾಜದಲ್ಲಿ ಯಾರು ನಂಬಿಕೆಯನ್ನ ಅಥವಾ ನಂಬಿಕೆಯುಳ್ಳವರನ್ನ ಅಸಡ್ಡೆಯಿಂದ ನೋಡ್ತಾರೋ, ಯಾರು ಹಾಸ್ಯ ಮಾಡ್ತಾರೋ, ತಿರಸ್ಕಾರದಿಂದ ಸುಫಹ ಅಂತ ಕರೀತಾರೋ, ಅವರೇ ನಿಜವಾದ ಸುಫಹ, ಅಂದ್ರೆ ಅಜ್ಞಾನಿಗಳು ಅಂತ ಈ ವಚನ ಸ್ಪಷ್ಟಪಡಿಸುತ್ತೆ.
ಓ.
ಇದು ಬರೀ ನಮ್ಮ ಅಭಿಪ್ರಾಯ ಅಲ್ಲ, ಇದು ಅಲ್ಲಾಹನ ತೀರ್ಪು. ಇದು ನಂಬಿಕೆಯುಳ್ಳವರಿಗೆ ಒಂದ್ರೀತಿ ಸಮಾಧಾನ, ಧೈರ್ಯ ಕೊಡುತ್ತೆ.
ಅಂದ್ರೆ ಯಾರು ಲೇವಡಿ ಮಾಡ್ತಾರೋ ಅವರೇ ಅಜ್ಞಾನಿಗಳು ಅಂತ ಕುರಾನ್ ಹೇಳ್ತಿದೆ. ಇದು ಸಾಮಾನ್ಯವಾಗಿ ನಾವು ಅನ್ಕೊಳ್ಳೋದಕ್ಕೂ ಉಲ್ಟಾ ಅಲ್ವಾ?
ಹೌದು, ಪೂರ್ತಿ ಉಲ್ಟಾ. ದೃಷ್ಟಿಕೋನವನ್ನೇ ಬದಲಾಯಿಸುವ ಮಾತು ಇದು. ಮತ್ತು ನಾಲ್ಕನೇ ಪಾಠ, ಇದು ಕೂಡ ಅಷ್ಟೇ ಮುಖ್ಯ. ಒಬ್ಬ ಸತ್ಯವಿಶ್ವಾಸಿ ತನ್ನ ನಂಬಿಕೆಯ ಕಾರಣಕ್ಕೆ ಸಮಾಜದಿಂದ ಹಾಸ್ಯಕ್ಕೆ ಒಳಗಾಗಬಹುದು, ಟೀಕೆ ಬರಬಹುದು, ಕೆಲವೊಮ್ಮೆ ಬಹಿಷ್ಕಾರ ಹಾಕಬಹುದು, ತಿರಸ್ಕಾರದಿಂದ ನೋಡಬಹುದು. ಇಂಥ ಸಂದರ್ಭಗಳಲ್ಲಿ ಆ ವ್ಯಕ್ತಿ ಕುಗ್ಗಿ ಹೋಗ್ಬಾರ್ದು, ವಿಚಲಿತರಾಗ್ಬಾರ್ದು. ಬದಲಿಗೆ ತಮ್ಮ ನಂಬಿಕೆಯಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ನಿಲ್ಬೇಕು.
ಯಾಕೆ?
ಯಾಕಂದ್ರೆ ನಿಜವಾದ ಮೌಲ್ಯಮಾಪನ ಬರೋದು ಸಮಾಜದಿಂದ ಅಲ್ಲ, ಅಲ್ಲಾಹನಿಂದ. ಯಾವುದು ಸರಿ, ಯಾವುದು ತಪ್ಪು ಅನ್ನೋದಕ್ಕೆ ಅಂತಿಮ ತೀರ್ಪು ಅಲ್ಲಾಹನ ಬಳಿಯಿದೆ.
ಇದು ನಿಜಕ್ಕೂ ನಾವು ದಿನಾ ಎದುರಿಸೋ ಸವಾಲುಗಳಿಗೆ ಒಂಥರ ನೇರವಾದ ಉತ್ತರ ಕೊಟ್ಟಾಗೆ ಇದೆ. ಕೆಲವೊಮ್ಮೆ ನಮ್ಮ ನಂಬಿಕೆಗಳ ಬಗ್ಗೆ, ಆಚರಣೆಗಳ ಬಗ್ಗೆ ನಮ್ಮ ಫ್ರೆಂಡ್ಸ್, ಕಾಲೀಗ್ಸ್ ಅಥವಾ ಸಮಾಜದವರೇ ಪ್ರಶ್ನೆ ಮಾಡ್ತಾರೆ, ಗೇಲಿ ಮಾಡ್ತಾರೆ.
ಹೌದು, ಆಗುತ್ತೆ.
ಆಗ ಈ ವಚನ ನೆನಪಿಸ್ಕೊಂಡ್ರೆ ಅದು ಒಂಥರ ಮಾನಸಿಕ ಶಕ್ತಿ ಕೊಡುತ್ತಲ್ವಾ?
ಖಂಡಿತವಾಗಿಯೂ ಆತ್ಮವಿಶ್ವಾಸ ಕೊಡುತ್ತೆ. ನಾವು ಯಾರ ದೃಷ್ಟಿಯಲ್ಲಿ ಸರಿ ಇರ್ಬೇಕು ಅನ್ನೋದು ಸ್ಪಷ್ಟ ಆಗುತ್ತೆ. ಪ್ರಪಂಚ ಯಾವುದನ್ನ ಬುದ್ಧಿವಂತಿಕೆ ಅಂತ ಕರೆಯುತ್ತೋ ಅದು ಅಲ್ಲಾಹನ ದೃಷ್ಟಿಯಲ್ಲಿ ಅಜ್ಞಾನ ಆಗಿರಬಹುದು.
ಮತ್ತು ಪ್ರಪಂಚ ಯಾವುದನ್ನ ಮೂರ್ಖತನ ಅಂತ ಹೀಯಾಳಿಸುತ್ತೋ ಅದು ಅಲ್ಲಾಹನ ದೃಷ್ಟಿಯಲ್ಲಿ ಅತ್ಯುತ್ತಮ ಜ್ಞಾನ, ಅಂದ್ರೆ ಈಮಾನ್ ಆಗಿರಬಹುದು. ಇದು ನಮ್ಮ ಆದ್ಯತೆಗಳನ್ನ ಸರಿ ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಇದು ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅನಿಸುತ್ತೆ. ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ನಾವು ಬುದ್ಧಿವಂತಿಕೆ ಮತ್ತೆ ಅಜ್ಞಾನವನ್ನ ಹೇಗೆ ಅಳ್ತೀವಿ? ನಮ್ಮ ಅಳತೆಗೋಲು ಏನು?
ಹೌದು.
ದುಡ್ಡು, ಅಧಿಕಾರ, ಪದವಿ, ಲೌಕಿಕ ಯಶಸ್ಸು ಇಷ್ಟೇನಾ? ಅಥವಾ ಇದಕ್ಕಿಂತ ಆಳವಾದ, ಅಂದ್ರೆ ಆಧ್ಯಾತ್ಮಿಕ ತಿಳುವಳಿಕೆ, ನೈತಿಕ ನಿಲುವು, ಇವುಗಳಿಗೆ ನಾವೆಷ್ಟು ಬೆಲೆ ಕೊಡ್ತೀವಿ? ಈ ವಚನ ಈ ಬಗ್ಗೆ ಯೋಚನೆ ಮಾಡಕ್ ಹಚ್ಚುತ್ತೆ.
ಹೌದು, ಇದು ಬರೀ ಬೇರೆಯವರನ್ನ ಅಳಿಯೋದಲ್ಲ, ನಮ್ಮನ್ನ ನಾವೇ ಅಳತ್ಕೊಳ್ಳೋ ಪ್ರಶ್ನೆ ಕೂಡ. ನಾವು ಯಾವುದಕ್ಕೆ ಹೆಚ್ಚು ಬೆಲೆ ಕೊಡ್ತೀವಿ, ಯಾವುದನ್ನ ನಿಜವಾದ ಯಶಸ್ಸು ಅಂತೀವಿ, ನಮ್ಮ ನಿರ್ಧಾರಗಳಲ್ಲಿ, ನಮ್ಮ ವ್ಯಾಲ್ಯೂಸಲ್ಲಿ ಈಮಾನ್ಗೆ ಎಷ್ಟು ಜಾಗ ಇದೆ? ಈ ಪ್ರಶ್ನೆಗಳು ಮುಖ್ಯ.
ಒಟ್ನಲ್ಲಿ ಹೇಳೋದಾದ್ರೆ, ಸುರತುಲ್ ಬಕ್ರಾದ ಈ 13ನೇ ವಚನ ಚಿಕ್ಕದಾಗಿದ್ರು ಜ್ಞಾನ, ಅಜ್ಞಾನ, ನಂಬಿಕೆ, ಕಪಟತನ, ಸಮಾಜದ ಒತ್ತಡ, ವೈಯಕ್ತಿಕ ನಿಲುವು, ಈ ಎಲ್ಲದರ ಬಗ್ಗೆ ನಾವು ಸಾಮಾನ್ಯವಾಗಿ ಏನು ಅನ್ಕೊಂಡಿರ್ತೀವೋ ಅದಕ್ಕೊಂದು ದೊಡ್ಡ ಸವಾಲ್ ಹಾಕುತ್ತೆ.
ಹೌದು, ಖಂಡಿತ.
ನಿಜವಾದ ತಿಳುವಳಿಕೆ, ನಿಜವಾದ ಶಕ್ತಿ, ನಿಜವಾದ ಜ್ಞಾನ ಇರೋದು ಅಲ್ಲಾನಲ್ಲಿನ ದೃಢ ನಂಬಿಕೆಯಲ್ಲಿ, ಅಂದ್ರೆ ಈಮಾನಲ್ಲಿ ಅಂತ ಇದು ಸ್ಪಷ್ಟವಾಗಿ ಹೇಳುತ್ತೆ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಪ್ರಶ್ನೆಯನ್ನ ಬಿಟ್ಟು ಹೋಗೋಣ ಅನ್ಸುತ್ತೆ.
ಖಂಡಿತ ಹೇಳಿ.
ನಮ್ಮ ಜೀವನದಲ್ಲಿ ನಮ್ಮ ನಂಬಿಕೆಗಳ ಬಗ್ಗೆ ಅಥವಾ ನಮ್ಮ ರೀತಿ ನೀತಿಗಳ ಬಗ್ಗೆ ಟೀಕೆಗಳು ಬಂದಾಗ, ವಿಮರ್ಶೆಗಳು ಬಂದಾಗ ಯಾವುದು ನಿಜವಾದ ಕಾಳಜಿಯಿಂದ ಒಳ್ಳೆಯದಕ್ಕಾಗಿ ಹೇಳಿದ ಮಾತು ಮತ್ತು ಯಾವುದು ಈ ವಚನದಲ್ಲಿ ಹೇಳಿದ ಹಾಗೆ ಸುಫ್ಹಾ ಅನ್ನೋ ಅಹಂಕಾರದಿಂದ, ತಿರಸ್ಕಾರದಿಂದ ಬಂದ ಗೇಲಿ, ಇದನ್ನ ನಾವು ಹೇಗೆ ಗುರುತಿಸಬಹುದು?
ಇದು ಕಷ್ಟದ ಪ್ರಶ್ನೆ.
ಹೌದು. ಅದಕ್ಕಿಂತ ಮುಖ್ಯವಾಗಿ ಇಂತಹ ಸಂದರ್ಭ ಬಂದಾಗ ನಮ್ಮ ಪ್ರತಿಕ್ರಿಯೆ ಹೇಗಿರಬೇಕು? ಇದು ಬರೀ ಬೇರೆಯವರನ್ನ ಜಡ್ಜ್ ಮಾಡೋದಲ್ಲ, ನಮ್ಮ ಸ್ವಂತ ಹೃದಯವನ್ನ, ನಮ್ಮ ನಿಯತ್ ಅಂದ್ರೆ ಉದ್ದೇಶವನ್ನ ಪರಿಶೀಲನೆ ಮಾಡ್ಕೊಳ್ಳಕ್ ಒಂದು ಅವಕಾಶ.
ಈ ಮಹತ್ವದ ವಚನದ ಬಗ್ಗೆ ಇವತ್ತು ನಾವು ಮಾಡಿದ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಅಲ್ಲಾಹನು ನಮಗೆಲ್ಲ ಸತ್ಯವನ್ನ ಅರಿಯು ಮತ್ತು ಅದರ ಮೇಲೆ ದೃಢವಾಗಿ ನಿಲ್ಲೋ ಶಕ್ತಿ ಕೊಡಲಿ.
ಆಮೀನ್.
ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಅಸ್ಸಲಾಂ.